Welcome to Kannada Quiz Bhandaara channel. ನಿಮ್ಮ ಮೊದಲನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಸಮೋಸವನ್ನು ತಿಂದರೆ ಜೈಲಿಗೆ ಹಾಕಲಾಗುತ್ತದೆ? ಆಪ್ಷನ್ ಎ ರಷ್ಯಾದಲ್ಲಿ, ಆಪ್ಷನ್ ಬಿ ಅಮೆರಿಕಾದಲ್ಲಿ, ಆಪ್ಷನ್ ಸಿ ಸೋಮಾಲಿಯಾದಲ್ಲಿ, ಆಪ್ಷನ್ ಡಿ ಭಾರತದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಸೋಮಾಲಿಯಾದಲ್ಲಿ ಸಮೋಸವನ್ನು ತಿಂದರೆ ಜೈಲಿಗೆ ಹಾಕಲಾಗುತ್ತದೆ. ನಿಮ್ಮ ಎರಡನೆಯ ಪ್ರಶ್ನೆ, ಸಿಹಿ ತಿಂಡಿಗಳನ್ನು ಯಾವ ಸಮಯದಲ್ಲಿ ತಿನ್ನುವುದು ಅಷ್ಟೊಂದು ಒಳ್ಳೆಯದಲ್ಲ? ಆಪ್ಷನ್ ಎ ಸಂಜೆಯ ಸಮಯದಲ್ಲಿ, ಆಪ್ಷನ್ ಬಿ ಮಧ್ಯಾಹ್ನದ ಸಮಯದಲ್ಲಿ, ಆಪ್ಷನ್ ಸಿ ಬೆಳಗ್ಗಿನ ಸಮಯದಲ್ಲಿ, ಆಪ್ಷನ್ ಡಿ ರಾತ್ರಿಯ ಸಮಯದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ರಾತ್ರಿಯ ಸಮಯದಲ್ಲಿ ಸಿಹಿ ತಿಂಡಿಗಳನ್ನು ತಿನ್ನುವುದು ಅಷ್ಟೊಂದು ಒಳ್ಳೆಯದಲ್ಲ. ನಿಮ್ಮ ಮೂರನೆಯ ಪ್ರಶ್ನೆ, ಭಾರತೀಯ ಕರೆನ್ಸಿಯಲ್ಲಿ ಮುದ್ರಿಸಲಾದ ಗಾಂಧೀಜಿಯ ಫೋಟೋವನ್ನು ಯಾವಾಗ ತೆಗೆಯಲಾಯಿತು? ಆಪ್ಷನ್ ಎ 2008ರಲ್ಲಿ, ಆಪ್ಷನ್ ಬಿ 2009ರಲ್ಲಿ, ಆಪ್ಷನ್ ಸಿ 1947ರಲ್ಲಿ, ಆಪ್ಷನ್ ಡಿ 2006ರಲ್ಲಿ. ನಿಮ್ಮಯ ಸರಿಯಾದ ಉತ್ತರ ಆಪ್ಷನ್ ಸಿ 1947ರಲ್ಲಿ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಭಾರತದ ರಾಷ್ಟ್ರಪಿತ ಯಾರು? Option A Doctor Radhakrishnan, option B Bhagat Singh, option C Nehru, option D Gandhiji. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗಾಂಧೀಜಿಯನ್ನು ಭಾರತದ ರಾಷ್ಟ್ರಪಿತ ಎಂದು ಕರೆಯುತ್ತಾರೆ. ನಿಮ್ಮ ಐದನೆಯ ಪ್ರಶ್ನೆ, ಭಾರತ ದೇಶದಲ್ಲಿ ಮೊದಲ ಪ್ಲಾಸ್ಟಿಕ್ ಸರ್ಜರಿಯನ್ನು ಮಾಡಿದವರು ಯಾರು? Option A Sushruta, option B K Murthy, option C Lakshmi Prasad, option D Vishwaprasad. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಸುಶ್ರುತ ಭಾರತದಲ್ಲಿ ಮೊದಲ ಪ್ಲಾಸ್ಟಿಕ್ ಸರ್ಜರಿಯನ್ನು ಮಾಡಿದವರು. ನಿಮ್ಮ ಆರನೆಯ ಪ್ರಶ್ನೆ, ಕಾಂಗ್ರೆಸ್ ಪಕ್ಷದ ಮೊದಲ ಚಿಹ್ನೆ ಯಾವುದು? ಆಪ್ಷನ್ ಎ ಮೇಕೆ, ಆಪ್ಷನ್ ಬಿ ಆಮೆ, ಆಪ್ಷನ್ ಸಿ ಜೋಡೆತ್ತು, ಆಪ್ಷನ್ ಡಿ ಆನೆ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಜೋಡೆತ್ತು ಕಾಂಗ್ರೆಸ್ ಪಕ್ಷದ ಮೊದಲ ಚಿಹ್ನೆಯಾಗಿದೆ. ನಿಮ್ಮ ಏಳನೆಯ ಪ್ರಶ್ನೆ, ಕಾಗೆಯ ಗೂಡಿನಲ್ಲಿ ಮೊಟ್ಟೆ ಇಟ್ಟು ಮರಿಯನ್ನು ಪಡೆಯುವ ಪಕ್ಷಿ ಯಾವುದು? ಆಪ್ಷನ್ ಎ ಗಿಳಿ, ಆಪ್ಷನ್ ಬಿ ನವಿಲು, ಆಪ್ಷನ್ ಸಿ ಕೋಗಿಲೆ, ಆಪ್ಷನ್ ಡಿ ಗುಬ್ಬಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕೋಗಿಲೆಯು ಕಾಗೆಯ ಗೂಡಿನಲ್ಲಿ ಮೊಟ್ಟೆ ಇಟ್ಟು ಮರಿಯನ್ನು ಪಡೆಯುವ ಪಕ್ಷಿಯಾಗಿದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಕಾಲು ಒರೆಸುವ ಮ್ಯಾಟ್ನ ಕೆಳಗಡೆ ಯಾವುದನ್ನು ಇಡುವುದರಿಂದ ಒಳ್ಳೆಯದಾಗುತ್ತದೆ? ಆಪ್ಷನ್ ಎ ಜೀರಿಗೆ, ಆಪ್ಷನ್ ಬಿ ಸಾಸಿವೆ, ಆಪ್ಷನ್ ಸಿ ಮೆಣಸು, ಆಪ್ಷನ್ ಡಿ ಬೆಳ್ಳುಳ್ಳಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬೆಳ್ಳುಳ್ಳಿ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಸುಷ್ಮಾ ಸ್ವರಾಜ್ ರವರ ವೃತ್ತಿ ಯಾವುದು? Option A engineer, option B teacher, option C doctor, option D ವಕೀಲರು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ವಕೀಲರು. ನಿಮ್ಮ 10ನೆಯ ಪ್ರಶ್ನೆ, ರಾವಣನು ಯಾವ ದೇವರ ಭಕ್ತನಾಗಿದ್ದನು? Option A Brahma, option B Shanmukha, option C Shiva, option D Krishna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಶಿವನು ರಾವಣನ ಭಕ್ತನಾಗಿದ್ದನು. ನಿಮ್ಮ 11ನೆಯ ಪ್ರಶ್ನೆ, ರಾಜ್ಯವರ್ಧನ ಯಾವ ಭಾರತೀಯ ರಾಜನ ಅಣ್ಣ? Option A Kanishka, option B Ashoka, option C Skandagupta, option D Harshavardhana. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹರ್ಷವರ್ಧನ. ನಿಮ್ಮ 12ನೆಯ ಪ್ರಶ್ನೆ, ವಿಶ್ವ ಇಡ್ಲಿ ದಿನ ಯಾವಾಗ? ಆಪ್ಷನ್ ಎ ಜನವರಿ 10ರಂದು, ಆಪ್ಷನ್ ಬಿ ಜುಲೈ 15ರಂದು, ಆಪ್ಷನ್ ಸಿ ಮಾರ್ಚ್ 30ರಂದು, ಆಪ್ಷನ್ ಡಿ ಜೂನ್ 10ರಂದು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮಾರ್ಚ್ 30 ವಿಶ್ವ ಇಡ್ಲಿ ದಿನವಾಗಿದೆ. ನಿಮ್ಮ 13ನೆಯ ಪ್ರಶ್ನೆ, ಯಾವ ಬಿಸ್ಕೆಟ್ ತಿಂದರೆ ಒಳ್ಳೆಯದಲ್ಲ? Option A Parle-G, option B Oreo, option C Good Day, option D Marigold. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಓರಿಯೋ ಬಿಸ್ಕೆಟನ್ನು ತಿನ್ನುವುದು ಅಷ್ಟೊಂದು ಒಳ್ಳೆಯದಲ್ಲ. ನಿಮ್ಮ 14ನೆಯ ಪ್ರಶ್ನೆ, ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಚಿನ್ನವನ್ನು ಬಳಸುವ ದೇಶ ಯಾವುದು? Option A Australia, option B Russia, option C China, option D America. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಚೀನಾ. ನಿಮ್ಮ 15ನೆಯ ಪ್ರಶ್ನೆ, ಮನೆಗೆ ಯಾವ ಜೀವಿ ಬಂದರೆ ಲಕ್ಷ್ಮೀ ದೇವಿ ಬಂದಂತೆ? ಆಪ್ಷನ್ ಎ ಜಿರಳೆ, ಆಪ್ಷನ್ ಬಿ ನೊಣ, ಆಪ್ಷನ್ ಸಿ ಇರುವೆ, ಆಪ್ಷನ್ ಡಿ ಕಪ್ಪೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಪ್ಪೆಯು ಮನೆಗೆ ಬಂದರೆ ಲಕ್ಷ್ಮಿ ಬಂದಂತೆ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.